ಹೇಗಾಗ್ತದೆ?
ವಿಡಿಯೋದಲ್ಲಿ ಬರ್ತೀನಿ ಅಂತ ಭಾರಿ ಸರ್ವಿಸ್ ಮಾಡ್ತಾ ಇದ್ದಾರೆ ನೋಡಿ ಇಬ್ರು.
ಮೈಕ್ ಆಯ್ತಲ್ಲ, ಬರ್ತದೆ ಮೈಕ್. ಮಾತಾಡ್ಲ, ಮಾತಾಡ್ಲ.
ನಾಚಿಕೆ ಆಗಲ್ಲ ಬಾವಾ.
ಮಾತಾಡ್ಲ, ಮಾತಾಡ್ಲ.
ಆಗ ತುಲ್ಲೋಡು ಎಕ್ಕಲ ತುಲ್ಲಕ ಈ ಕುಲ್ಲೆ ಯಾಕೆ ಕಿಚಿಲ್ ಮಾಡ್ದು ಕುಲ್ಲೆ ಅವು ಬಾಯ್ದಿಲ್ಲ ಮೈತಿನಿ.
ಬಾಯ್ ನೋಡಿ, ಬಾಯ್ ಎದುರು ಬರ್ತದೆ.
ಸಾರಿ, ಈ ಮೋಡ ಕೈದೆಪ್ಪಿ.
ಬಡ್ಚಿ ಬಡ್ಚಿ ಬಡ್ಚಿ.
ಯಾರು ಕಿಚಿಲ್ ಆಮೇಲೆ ಯಾವ ಬಲೆ ಸಾರಿ.
ಬಡ್ಚಿ ಬಡ್ಚಿ, ಕುಲ್ಲೆ ಕುಲ್ಲೆ ಏನಪ್ಪ?
ಎಂಚ ರೈಡ್, ಲೊಕೇಶನ್, ಫುಡ್ ಎಂಚ?
ದೋಸೆ ಪನ್ಪೇರ ಏನ ದೇವಸ್ಥಾನ ಅಂತ ಬಂತು.
ಎಂಕ್ ಪೋಡು ಮಸ್ತ್ ಆಸೆ ಇತ್ತಂಡೆ, ಅಂಡ ತಿಕ್ಕೊಂದಿತ್ತಿಜಿ, ಒಲ್ಲ ಆಪರ್ಚುನಿಟಿ ತಿಕ್ಕೊಂದಿತ್ತಿಜಿ. ಒಕ್ಕ ಸಚಿನ್ ಅವರ ಇನ್ಸ್ಟಾಗ್ರಾಮ್ ಮೆಸೇಜ್ ಮಲ್ತಿತ್ತ ದುಂಬು ತೂದಿತ್ತಿಜಿ. ಬೊಕ್ಕ ಫಂಕ್ಷನ್ ಅಲ್ಪ ಮಾತ್ರ ತಿಕ್ಕಿದೇರು. ಬೊಕ್ಕ ಲಾಸ್ಟ್ ಟೈಮ್ ಅವರ ಮೊನ್ನೆ ಮೆಸೇಜ್ ಮಲ್ತ್ ಪಂಡೆ, ಇಂಚ ಇಂಚ ನೆಕ್ಸ್ಟ್ ರೈಡ್ಗೆ ಇತ್ತಂಡ.
ಸಚಿನ್ ಒಟ್ಟಿಗೆ ಫಸ್ಟ್ ರೈಡ್ ಮಾಡ್ತೀನಿ, ಸೂಪರ್ ಪ್ಲೇಸ್ ಸೂಪರ್. ಸುಸುಡು ನಮ್ಮ ಗೊತ್ತಿದೆ ಬೇರೊಂಜಿ ತಪ್ಪ ಬೈಕ್ ಎನ್ನ ಬೆರಿ ಮಾತ ಪೋತು ಸುಸುಡು ತೂತು ಬೊಕ ಸೂಪರ್ ಆಯ್ತು, ಆರ್ಗನೈಸ್ ಮಾಡಿ ಸೂಪರ್ ಆಯ್ತು ರೈಡ್.
ಮೇರ್ ಮೇರ್ ಆಕ್ಚುಲಿ ಫಸ್ಟ್ ರೈಡ್ ಮ್ಯಾಮ್, ಲೈಫ್ ತಾನೇ ಫಸ್ಟ್ ರೈಡ್.
Short short
फिर किसके चेहरे का रंग खिल गया।
ಹೆಲ್ಮೆಟ್ ಹಾಕೋ.
ಅದು ಟವಲ್ ಆಯ್ತು, ಇದು ಯಾವುದು ಬೇರೆ.
ಇವತ್ತು ನಮಗೆ ಫಸ್ಟ್ ಟೈಮ್ ಟೆಂಟ್ ಎಕ್ಸ್ಪೀರಿಯನ್ಸ್. ನೋಡುವಾಗ ತುಂಬ ಚಂದ ಕಾಣ್ತದೆ. ಹ್ಮ್. ಒಳ್ಳೆದುಂಟಲ್ಲ?
ಸೂಪರ್ ಉಂಟು.
ಉಂಡು. ಬೆಳಿಗ್ಗೆ ಟೈಮ್ ಏಳು ಮುಕ್ಕಾಲಾಗ್ತಾ ಬಂತು. ನಮ್ಮ ಜೆಸ್ಸಿ ಸಚಿನ್ ರೋಟಿಗೆ ಹೋಗಿ ಮಲಗಿದೆ.
ಯಾಕೆ ಮಲಗಿದಿ? ಯಾಕೆ ಮಲಗಿದಿ?
ಎಬ್ಬಿಸಿದ್ದು ಸಚಿನ್ ನಾನು ಹೇಳ್ತಾ ಇರಲಿಲ್ಲ. ಮಲಗುವಾಗ ತುಂಬ ಲೇಟ್ ಆಗಿದೆ.
ಒಬ್ಬ ನಿಕ್ಲೆ ಬೇಗ ಲಾಕುದಾರ
ಸ್ಕೂಟರ್
ಜನರೇಟರ್ ಇತ್ತು, ದಾಡ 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 ದಾಡ.
ಗೊತ್ತಾಡಿ.
ಇವ್ರು ಹೇಳ್ತಿರ್ಲಿಲ್ಲ ಹತ್ತು ಗಂಟೆ ಆದ್ರು.
ಹ?
ಇವರಿಗೆ ಕಿವಿಗೆ ನೀರು ಹಾಕಿ ಹೇಳ್ಸಿದ್ದು.
ಯಾರು ಇವರೀಗ? ಇವರು ಅವರು ಮಲಗಲಿಲ್ಲ ಅಲ್ಲ ರಾತ್ರಿ ಎಲ್ಲ. ಅದು ರಾತ್ರಿ ಸಿಸ್ಟಮ್ ಇಟ್ಕೊಂಡು ತಿರುಗುತ್ತಿದ್ರಿ ಟೆಂಟಿನ ಸುತ್ತ.
ಅವ್ರಿಗೆ ನಿದ್ದೆ ಬರಲ್ಲ.
ರಾತ್ರಿ ಇಡೀ
ಏನ್ ಅವು ತೂತೀನಿ ಮಾರ್ರೆ.
ಎಂಗ್ಲ ಟೆಂಟ್ ಒಂದು ಸುತ್ತು ಬರ್ತಾರೆ, ಎದ್ದೇಳು ಮಂಜುನಾಥ ನೋಡಂತೆ. ಹೆಂಗ್ ಗೊತ್ತಾ ನಿಂಬೇರೆ ಅವರು.
ಮೇರ್ಲ ಮೇರ್ಲ ಪೂರ ಸೇರ್ದು ಯಾನು ಸತ್ಯ ಆರು ಗಂಟೆ ಹೊರ ಮಂಡಿ
ಅವ್ರು ನೋಡಿ ಮೂರು ಗಂಟೆ ಮೂರು ಗಂಟೆಗೆ ಎದ್ದಿದ್ದಾರಂತೆ ಪಾಪ.
ಇಂಜಿಕ್ ಬಿಡಿ ಬೇರೆ ನೀರ್ ಲಕ್ಕ ಅಂತೀನಿ.
ಆರ್ಲ ಈರ್ಲ ಪೂರ ಸೇರ್ದು ಲಕ್ಕದಿನಿ.
ಎಂತ ನೆಗಡಿ ನೆಗಡಿ ಇದೆಲ್ಲ ಪೇನ್ ಅಲ್ಲ.
ಕುತ್ತೊಂದೊಂದು
ಅವರಿಗೆ ನೀರ್ ಹಾಕಿ ಹೇಳ್ಸಿದ್ದು. ಅವರು ಮೇಲಿಂದ ನೀರು ಬೀಳ್ತಿದೆ.
ಅರಗನ್ನ ಶಾಪ ಉಂಟಾಯಿತು ಈ ಜನ್ಮಡಲ್ಲಿ ರಾತ್ರಿ ನಡುರಾತ್ರಿ.
ಸತ್ಯ ಮಾಡೋಣ ಗಿರಿ ಯಾ ನೀನ್ ಕೊಡಪನ ಹೋಯ್ತು ಕಂತು ಗ್ಯಾರಂಟಿ ಮೈ ಪ್ಯಾರೆ.
ಈ ಪೋಯ ಮಗ ಈ ಆತ.
ಸಂಬಂಧ ಯಾರು ಬೇಕು?
ಏನು ತೋಚನೆ ಹಿಂಬೇರೆ.
ಏನ್ ಯಾ ತೋಜದಿ ತೋಜದಿ
ದಾದ ಯಾನ್ ಖಾಲಿ ಮಿತ್ತುಲ್ಲೇರ್ದು ಪಂತೀನಿ.
ಹಾಕಿ ಹೇಳ್ಸಿದ್ದು ಅವರಿಗೆ.
Bye bye, good morning.
ಬಲ ಬಲ, ನಮ್ಮ ನಮ್ಮ ರೂಮ್ ಬಲ.
ಬಲ್ಲೆ ಬಲೆ, ಒಂಚೂರು ಸ್ಮೆಲ್ ಹಾಕು ಬಲೆ ಇಡು ಮಲ್ಲೆ ಅಡ್ಜಸ್ಟ್ ಮಾಡಿ.
ಸ್ಮೆಲ್ ಹಾಕಿದ್ರೆ ಅವ್ರ ತಲೆ ತಿರುಗಿ ಬೀಳ್ತಾರೆ ಕಮಾಲಲ್ಲಿ. ಅಷ್ಟು ಸ್ಮೆಲ್ ಇರೋದು.
ಇಜ್ಜವ.
ಜಾನ್ ಅಬ್ರಾಮ್ ಸಂದೇಶ್ ಅವರು ಕೂತಿದ್ದಾರೆ ಇಲ್ಲಿ ಸೈಡಲ್ಲಿ.
ಜಾನ್ ಬೆಬೆ ಬೆಬೆ.
ಹಾಂ ಗುರುವೇ, ಹಾಂ ಗುರುವೇ ಗುರುವೇ. ಅವಿಂಚ ಸೂಡಿ ಕಟ್ಟೋಡು, ಸೂಡಿ ಕಟ್ಟೋಡು, ಸೂಡಿ ಕುಜಾಲ. ಹ್ಞೂ ಟೈಮ್ ಎಂಟೂವರೆ ಆಗ್ತಾ ಬಂತು. ಈಗ ಮಲ್ಲಳ್ಳಿ Falls ಹೋಗ್ತಾ ಇದ್ದೇವೆ. ಒಂದು ವಾಟರ್ ಫಾಲ್ಸ್ ಉಂಟಂತೆ ಹತ್ತಿರ ಇಲ್ಲಿಂದ, ಮಲ್ಲಳ್ಳಿ ಹೋಟೆಲ್ ಫಾಲ್ಸ್ ಅಂತೇಳಿ ಹೋಗ್ತಾ ಇದ್ದೇವೆ ಫಾಲ್ಸಿಗೆ. Bye bye bye. Mallalli Falls ಮೂರು ಕಿಲೋಮೀಟ್ರ್ ಅಂತೇಳಿ ಉಂಟು ಇಲ್ಲಿಂದ. ಒಂದೇ ರೋಡ್ ಅಂತ ಹೇಳಿದ್ದಾರೆ, ಹೋಗುವ. ಎಲ್ಲ ಗಾಡಿಗಳು ಬಂತು.
ಏ ಸತ್ಯನಾ?
ನಡಪರ ಇದ್ದ.
ಅಣ್ಣ ಲಿಫ್ಟ್ ಇಲ್ವಾ?
ಎಲ್ಲ ಫಾಲ್ಸ್ ಹತ್ರ ಬಂದಿದ್ದೇವೆ. ಏಯ್ಟ್ ತರ್ಟಿಗಂತೆ ಓಪನ್. ಏಯ್ಟ್ ತರ್ಟಿಯಿಂದ ಐದು ಗಂಟೆ ಟೈಮಿಂಗ್ಸ್ ಉಂಟು. ಟಿಕೆಟ್ಸ್ ಇರ್ಬೋದು. ಸ್ಟೆಪ್ಸ್ ಉಂಟಂತೆ ಒಂದು ಫೈವ್ ಹಂಡ್ರೆಡ್. ಕೊನೆಗೂ ಬೀಗ ತೆಗೆದ್ರು. ಹ್ಞೂ ಹ್ಞೂ
ಈಗೆಲ್ಲ ಪತ್ತ ಫೋನ್.
ಸ್ಟೆಪ್ಸಲ್ಲೆಲ್ಲ ಇಳಿದು ಬರ್ತಾ ಇದ್ದಾರೆ.
ಉಂಡು ಬಂದು ಮಾರ ನಿಕ್ಕುಲು.
ಜಾಗ್ರತೆ ಅಲ್ಲಿ.
ಓ ಏನೇ they check ಅವು ಏನತ್ತೆ ಅಂದೆ ಎನ್ನ ಫಾಲೋವರ್ಸ್ ಅಂದೆ.
ಹ್ಞೂ ಹ್ಞೂ ಬನ್ನಿ ಬನ್ನಿ, ಕೆಳಗೆ ಬರುದಿಲ್ಲ, ಅಲ್ಲೇ ನಿಲ್ತಾರೆ.
ಇವ್ರು ಇವರು
ಹ್ಞೂ
ಟಿಕೆಟ್ ದುಡ್ಡು ಕೊಡ್ಲಿಲ್ಲ ಇವರು.
ದುಡ್ಡು ಕೊಡಲಿಲ್ಲ, ಈಗ ಹೋಗುವಾಗ ಹಿಡಿತಾರೆ ಅಲ್ಲಿ.
ನಾನೊಬ್ಳೆ.
ಇಲ್ಲಿ ಇನ್ನೊಂದು ವ್ಯೂ ಪಾಯಿಂಟ್ ಉಂಟು.
ಜಿಪ್ಸಿ ಓಂಡು ತಿರ್ತದುಂಡು.
ಅವ್ರದ್ದು ಯೂಟ್ಯೂಬ್
ಮೊಬೈಲ್ ಕಟ್ ಆತನಿಯ.
ಅಂದ ಮಾರ.
ಓಡಿ ಹಚ್ಚಿ ಮಾರ.
ಆದ ನಂತರ ಫಾಲ್ಸ್ ಕಾಣ್ತದೆ. ನೀರು ತುಂಬ ಕಡಿಮೆ ಉಂಟು. ವಿಡಿಯೋ ಹೇಗೆ ಬರ್ತಾ ಉಂಟು ಗೊತ್ತಿಲ್ಲ. ಸೀನ್ಸ್ ಎಲ್ಲ ಭಾಳ ಚೆಂದ ಉಂಟು. ಇಲ್ಲಿ ಮಳೆಗಾಲಕ್ಕೆ ಭಾಳ ಚೆಂದ ಕಾಣ್ಬೋದು. ಮಲ್ಲಳ್ಳಿ ಮಲ್ಲಳ್ಳಿ.
ಯಾವ
ಇಲ್ಲಿ ಇನ್ನೊಂದು ವ್ಯೂ ಪಾಯಿಂಟ್ ಉಂಟು. ಹಾಂ, ಇಲ್ಲಿ ಸೂಪರ್ ಕಾಣ್ತದೆ. ಭಾಳ ಡೇಂಜರಸ್ ಸ್ಪಾಟ್.
ಫಾಲ್ಸಿಗೆ ಹೋಗ್ಬೇಕಂತ ಇದ್ವಿ, ಬಟ್ ಇವರೆಲ್ಲ ಕಳ್ಳರು, ಬರ್ತಾ ಇಲ್ಲ. ಇವರೆಲ್ಲ ಕಳ್ಳರು.
ಸುಳ್ಳು ಹೇಳುದು, ಸುಳ್ಳು.
ಹಾ.
ಇವರೇ ಹೇಳುದು ಬರೋದಿಲ್ಲ ಅಂತ.
ಐನೂರು ಸ್ಟೆಪ್ಸ್ ಉಂಟು.
ಐನೂರು ಸ್ಟೆಪ್ಸ್ ಇದೆ.
ಹಾಗಾಗಿ
ಉದಾಸೀನದ ಮಾರಿಗಳು ಎಲ್ಲ.
ಝೂಮ್ ಮಾಡು ಕೆಳಗೆ.
ವ್ಯೂ ಪಾಯಿಂಟ್ ಏನಿಲ್ಲ, ವ್ಯೂ ಪಾಯಿಂಟ್ ಏನಿಲ್ಲ, ಸುಮ್ಮನೆ ಕೆಳಗಡೆ ಹೋಗಿ ವೇಸ್ಟ್.
ಅಲ್ಲಿ ಸಚಿನ್
ಇಷ್ಟು ಸಾಕು ನಿಮ್ಗೆ. ವೆರಿ ಗುಡ್, ಪ್ಲೇ ಮಾಡ್ತಿದ್ದೀಯೇ.
ನಾನು ಬರ್ಪುಜಿ, ಧರ್ಮ ನಡಪೋಡು ಇವರ ಕುಲ್ಲು ಪಕ್ಕಡೆ.
ನಿಲ್ಲಿ ನಿಲ್ಲಿ.
ಕಾವ್ಯ ಅವರಿಗೆ ತುಂಬಾ ಇಂಟ್ರೆಸ್ಟ್ ಉಂಟು. ಅದು ಮೇಲೆ ಬರ್ಲಿಕ್ಕೆ ನಿಮ್ಗೆ ಆಗುದಿಲ್ಲ.
ಹೌದು, ಎರಡು ದಿನ ಮಲಗ್ತಾರ ಅವರು ಮತ್ತೆ.
ಹಾ, ಮತ್ತೆ ಸಚಿನ್ ಶೆಟ್ಟರ್ ಫೋನ್ ಬಂತು, ಟಿಫಿನ್ ರೆಡಿ ಆಗಿದೆ ಬನ್ನಿ, ಬೇರೆ ರೈಡ್ ಉಂಟಂತೆ ಈಗ. ಹಾಗೆ ವಾಪಸ್ ಹೋಗ್ತಾ ಇದ್ದೇವೆ. ಫಾಲ್ಸ್ ಅಷ್ಟೇ, ಅಂದ್ರೆ ನೀರು ಸಹ ತುಂಬಾ ಕಡಿಮೆ ಉಂಟು. ಯಾಕಂದ್ರೆ ಅಷ್ಟು ಕೆಳಗಡೆ.
ಏ ಹಾರ್ಬೇಡಿ ಹಾರ್ಬೇಡಿ, ಪ್ಲೀಸ್ ಪ್ಲೀಸ್, ಹಾರ್ಬೇಡಿ ಹಾರ್ಬೇಡಿ ಅಲ್ಲಿ.
ಒಮ್ಮೆ ತೋರಿಸಿ ಅಲ್ಲಿ ಕೆಳಗೆ.
ಆ, ಇಲ್ಲ ಇಲ್ಲ, ಹೋಗೋಣ.
ಕೆಲವು ಟ್ಯಾಲೆಂಟ್.
ಬಾರಿ ಹತ್ತುತ್ತೀರಾ ನೀವು? ಹೋಗ್ಲಿ, ಅವ್ರು ಬರ್ತಾರೆ, ಬನ್ನಿ.
ಅಲ್ಲಿ ಹೋಗಿ ಬರ್ತಾರೆ.
ಹೌದು.
ಡ್ರೋನ್ ಶಾಟ್ ಬೇಕಾ? ಡ್ರೋನ್ ಶಾಟ್ ಇಲ್ಲಿಂದ ಬಿಸಾಡೋಣ ಹೀಗೆ.
ಹಾ.
ಸೀದಾ.
ಅದು ನಿಮ್ಗೆ ಅಲ್ಲಿ ಹಾಕಿದ್ರೆ ಆಯ್ತಲ್ಲ.
ಕೆಳಗಡೆ ಫೋನ್ ಈಗ ಹೋಗುತ್ತೆ ಡ್ರೋನ್ ಶಾಟ್. ಆಯ್ತು, ಅವಳು ಅವ್ರು ಅದಕ್ಕೆ ಕಾ-
ಅದಕ್ಕೆ ಬನ್ನಿ ಅಂದಿದ್ದವರು.
ಇದರಲ್ಲಿ ಶೆಟ್ರು ಡ್ರೋನ್ ಶಾಟ್ ಮಾಡ್ತಿರ್ತಾರೆ.
ಮೇಲ್ ಬರ್ಬೇಕು, ಮೇಲ್ ಬನ್ನಿ.
ಎಡ್ಡದು.
ಅದು ಕಂಡ ಬಟ್ಟೆ ಇತ್ತು.
ಇವ್ರಿಗೆ ಅಲ್ಪ ಬರೋಂಡದು ಎಂಚಿನ ನೀರು.
ಮಂಗ.
ಅದು ರಿಸ್ಕ್ ಮಲ್ತಿನ ದ್ರೋಣ ಪಂಡ ಕಂಡಬಟ್ಟೆ ಗಾಳಿಲ್ಲ ಇತ್ತು ವೆದರ್.
ಅದೇನೋ ಇತ್ತಲ್ಲ ನಿನ್ನೆ, ಎಲ್ಲರೂ ಮೈ ಮೇಲೆ ಹಾಕ್ತಾ ಇದ್ರು. ಹಾ, ಕಾವ್ಯ ಅವರು ಭಾರಿ ಇಂಟ್ರೆಸ್ಟ್ ಅಲ್ಲಿದ್ದಾರೆ. ಹೋಗಿ ಬನ್ನಿ, ಗುಡ್ ಲಕ್. ಹಾ.
ಆರಂಭ ಶೂರತ್ವ.
ಮೇಲೆ ಬರಲಿ, ಮತ್ತೆ ನೋಡೋಣ ಹೇಗಿದ್ದಾರೆ ಅಂತ.
ಹಾ. ಹೋಗಿ ಬನ್ನಿ. ನಿಮ್ದು ಬಾಡಿ ಗಾಡಿ ಇಲ್ಲಿ?
ಹೋದ್ರು, ಅದಕ್ಕೆ ಅವ್ರು ನನ್ನ ವೇಟ್ ಮಾಡಿ ಮಾಡಿ ಹೋದ್ರಲ್ಲ.
ಅಲ್ಲ, ನಮ್ದೊಂದು ಕ್ವಶನ್, ನೀವು ಯಾಕೆ ಹೋಗುದಿಲ್ಲ ನೀವಿಬ್ರು?
ನೀವೆಲ್ಲ ಯಾಕೆ ಹೋಗುದಿಲ್ಲ? ಅವರು ಕರೆಕ್ಟ್ ಹೇಳಿದ್ರು.
ಉದಾಸೀನ ಆಗ್ತಾ ಅಲ್ಲ, ಹಸಿವೆ ಆಗ್ತಾ ಉಂಟು, ಹಸಿವೆ ಆಗ್ತಾ ಉಂಟು.
ಇವರೆಲ್ಲ ಕಳ್ಳರು. ಇವರೆಲ್ಲ ಕಳ್ಳರು, ಬೇಕಂತಾನೆ ಬರ್ತಾ ಇಲ್ಲ.
ಮತ್ತೆ ಹೋಗ್ಲೇಬೇಕಾದ್ರೆ ಹೋಗ್ಬೋದು, ಇಲ್ಲಿಂದ ಕಾಣ್ತದೆ, ಅದೇ ಕೆಳಗಡೆ ಹೋಗಿ ಕಾಣುದು. ಮತ್ತೆ falls ಅಲ್ಲಿ ಆಟ ಆಡ್ಲಿಕ್ಕೆ ಏನಾಗಲ್ಲ ಹಾಗೆ.
ಅದು ನಿನ್ನೆದಲ್ಲೇ- ನಿನ್ನೆದು ಇಳಿಲಿಲ್ಲ, ಇಳಿಲಿಲ್ಲ.
ಆಟ ಆಡ್ಬೋದು.
ಹಾ. ನಿನ್ನೆದು ಯಾರಿಗೆಲ್ಲ ಹೇಳಿಲಿಲ್ಲ ಇವ್ರು ಇವ್ರು.
ನಿನ್ನೆದು ಇಳಿಯದವರು ಹೋಗ್ಬೋದು.
ಹೌದು.
ತಲೆಗೆ ಸ್ವಲ್ಪ ಹೌದು.
ಫುಲ್ ಸೆಟ್ ಆಗಿದೆ ಬೆಳಿಗ್ಗೆ. ಇನ್ನು ಹೊಟ್ಟೆಯಿಂದ ಇಳಿಬೇಕು ಅಷ್ಟೇ.
ಹಾ, ತಗೊಳ್ಳಿ ಮಾರ್ರೆ ನಿಮ್ದು ಮೊಬೈಲ್. ಏ ಮೊಬೈಲ್ ಮೊಬೈಲ್ ಅಂತ ಬರ್ಕೊಳ್ತಿದ್ರು.
ಕಳಿಸಿ ಅವರನ್ನು, ಅವ್ರನ್ನೊಂದು ಚಂದ ನೋಡು, ಮೇಲೆ ಬರುದು.
ನೋಡಿ, ಹಠಕ್ಕಾದ್ರೂ ಬರ್ತೇನೆ.
ಓಡಿ ಓಡಿ ಬರ್ಬೇಕೀಗ.
ಓಡಿ ಓಡಿ ಬರ್ತೇನೆ.
ಇಂದ ಕಂಟಿನ್ಯೂ ಮಾಡು.
ನೋಡಿ, ಭಾರಿ ಫೋಕಸ್ ಮಾಡ್ಬೇಕಂತೆ. ಹಾ, ಹೋಗುದಲ್ಲ. ಬಾಯ್ ಬಾಯ್. ಎಂತ ಸ್ಪೆಷಲ್?